ಸ್ವಾಗತ. ಈಗಾಗಲೇ ಜಾತ್ರಾ ಕಾರ್ಯಕ್ರಮ ಮುಗಿದಿದ್ದು, ಜಾತ್ರೆಯ ಬಗ್ಗೆ ಬಹುಸಂಖ್ಯಾತರು ಇಡೀ ಗುಲ್ಬರ್ಗ ಜಿಲ್ಲೆಯ ಸುತ್ತಮುತ್ತಲಿನ ಜನರು ನಮ್ಮ ಊರಿನ ಈ ಜಾತ್ರೆಗೆ ಭಾಗವಹಿಸಿದ್ದಾರೆ. ಜಾತ್ರೋತ್ಸವದ ಬಗ್ಗೆ ಅಭಿಪ್ರಾಯವನ್ನು ಕೇಳ್ತಾ ಇದ್ದೀನಿ. ಅವರವರ ಅಭಿಪ್ರಾಯ ನಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದಾರೆ. ನೀವು ವಿಡಿಯೋವನ್ನು ನೋಡಿ ಆನಂದಿಸಿ, ಅಭಿನಂದಿಸಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಇದೇ ಥರ ನಮ್ಮ ಬಟಗೇರಾ ಬಿ ಗ್ರಾಮದ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇನ್ನೂ ಮರುಜೀವ ಕಳಿಸಲಿ ಅಂತಕ್ಕಂಥ ಭಾವನಾತ್ಮಕವಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಜಾತ್ರೆಯ ವಿಜೃಂಭಣೆಯನ್ನು ನೋಡೋಣ ಮತ್ತು ಜನರು ಜಾತ್ರೆ ಬಗ್ಗೆ ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅದ್ರ ಬಗ್ಗೆ ಕೇಳೋಣ. ಆತ್ಮೀಯ ವೀಕ್ಷಕ ಬಂಧುಗಳೇ, ನಮ್ಮ ಜೊತೆಗೆ ನಮ್ಮ ಊರಿನ ಗಣ್ಯರು, ಮುಖಂಡರು ಶಿವರೆಡ್ಡಿ ಹೂವಿನಬಾವಿ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಸಿದ್ಧಲಿಂಗೇಶ್ವರ ಬೃಹನ್ಮಠ ಎಂಟನೇ ಜಾತ್ರೋತ್ಸವ ನಡ ಗತಿಸಿದ್ದು, ಅದರ ಬಗ್ಗೆ ಅವರು ತಮ್ಮದೇ ಆದ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಅವರ ಮಾತುಗಳನ್ನು ಕೇಳಿ ವೀಕ್ಷಿಸೋಣ.
ಎಲ್ಲರಿಗೂ ನಮಸ್ಕಾರಗಳು. ಆ, ಬಟಿಗೇರ ಬಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಜರುಗುತ್ತಿರುವ ಈ ಒಂದು ಎಂಟನೇ ಜಾತ್ರಾ ಮಹೋತ್ಸವ, ಆ, ಸಿದ್ಧಲಿಂಗೇಶ್ವರ ಮಠದ ಒಂದು ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತು. ಆ, ವರ್ಷ ವರ್ಷ ಇಷ್ಟಿಷ್ಟು ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದೊಂದು ಧಾರ್ಮಿಕ ಒಂದು ಬೆಳವಣಿಗೆ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತಿನ ಆ, ಮಕ್ಕಳಲ್ಲಿ ಧಾರ್ಮಿಕ ಭಾವನೆಯನ್ನು ಭಾವನೆಯನ್ನು ಬೆಳೆಸ್ತಕ್ಕಂಥದ್ದು ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಜಾತ್ರೆ ಒಳ್ಳೆಯ ಒಂದು ಸೂಚನೆಯನ್ನ ಕೊಡ್ತಾ ಇದೆ ಅಂತಕ್ಕಂಥದ್ದು ಮಾತನ್ನ ಹೇಳ ಬಯಸ್ತೀನಿ. ಅದೇ ರೀತಿ ಈ ವರ್ಷ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಬಟಿಗೆರ ಮತ್ತು ಬಟಿಗೆರ ಕೆ ಮಧ್ಯದಲ್ಲಿ ಆಗಿದೆ. ಒಳ್ಳೆಯ ವಾತಾವರಣ, ಒಳ್ಳೆಯ ಒಂದು ಸೃಷ್ಟಿಯಾಗಿದೆ. ಆ, ಅದೇ ರೀತಿ ಒಂದು ನಮ್ಮ ಬಟಿಗೆರ ಬಿ ಗ್ರಾಮದ ಒಂದು ಅಗಸಿ ಬಡಗಲು ಸಹ ಆಯಿತು. ಬಹಳ ವಿಜೃಂಭಣೆಯಿಂದ ನಿನ್ನೆ ಮಿನಿಸ್ಟರ್ ಸಾಹೇಬರು ಬಂದು ಅದೆಲ್ಲ ಓಪನಿಂಗ್ ಮಾಡಿದ್ರು. ಅದೇ ರೀತಿ ಜಾತ್ರೆಯಲ್ಲಿ ಸಹ ಬಹಳಷ್ಟು ಸಂಖ್ಯೆಯಲ್ಲಿ ಜನಸಂಖ್ಯೆ ಭಾಗವಹಿಸಿತ್ತು. ಆ, ನಾಲ್ಕು ಗಂಟೆಗೆ ಪಲ್ಲಕ್ಕಿ ಪ್ರಾರಂಭವಾಗಿ ಸಂಜೆ ಆರೂವರೆ ಗಂಟೆಗೆ ಆ, ತೇರನ್ನು ಎಳಿತಾರೆ. ಅದೇ ರೀತಿ ಆ, ಎಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಆಯಿತು ಅಂತಕ್ಕಂಥ ಮಾತು. ಒಟ್ಟಾರೆ ಧಾರ್ಮಿಕ ಭಾವನೆ ಜನರಲ್ಲಿ ಮೂಡಿಸುವಲ್ಲಿ ಬಹಳ ಮುಖ್ಯವಾದಂಥ ಪಾತ್ರ ವಹಿಸುತ್ತದೆ. ವರ್ಷ ವರ್ಷ ಆದಷ್ಟು ಹೆಚ್ಚು ಜನಸಂಖ್ಯೆ ಬರ್ತಾ ಇದ್ದಾರೆ. ಇದು ಒಳ್ಳೆಯ ಸಂಕೇತ. ಮುಂದಿನ ವರ್ಷ ಅದು ಅಲ್ಲದೆ ಇಪ್ಪತ್ನಾಲ್ಕು ತಾಸುಗಳವರೆಗೆ ಅಲ್ಲಿ ದಾಸೋಹ ವ್ಯವಸ್ಥೆ ಇರ್ತದೆ. ಎಲ್ಲ ಬಡವರು, ಎಲ್ಲ ಶ್ರೀಮಂತರು ಎಲ್ಲರೂ ಬಂದು ದಾಸೋಹವನ್ನು ಮಾಡ್ಕೊಂಡು ಹೋಗ್ತಾರೆ. ಆ ನಿಟ್ಟಿನಲ್ಲಿ ಇದೇ ರೀತಿ ಮುಂದೆ ಮುಂದುವರಿಸಬೇಕಂತ ನಮ್ಮ ಊರವರೆಲ್ಲ ಅಭಿಪ್ರಾಯ ಇದೆ. ಇದನ್ನು ಇನ್ನೂ ವಿಜೃಂಭಣೆಯಿಂದ ನಾವು ಆಚರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆಗೆ ನಮ್ಮ ನೆಚ್ಚಿನ ಹನುಮಂತಣ್ಣವರಿದ್ದಾರೆ, ಶಿರಡಿಗೌಡರಿದ್ದಾರೆ, ನಮ್ಮ ಆತ್ಮೀಯ ಮಿತ್ರ ಪುಟ್ಟಣ್ಣವರಿದ್ದಾರೆ. ನಮ್ಮ ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಬಗ್ಗೆ ಹನುಮಂತಣ್ಣವರ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಅಣ್ಣ, ಜಾತ್ರೆ ನಿಮ್ಗೆ ಹೆಂಗೆ ಹೆಂಗೆ ಅನಿಸಿತ್ತು? ಒಂದೆರಡು ನುಡಿಗಳು.
ಎಲ್ಲ ಸರ್ವರಿಗೂ ನಮಸ್ಕಾರ. ನಾವೇನಂತಂದ್ರೆ ಈ ಒಂದು ಸಂದರ್ಭ ಒಂದು ಐತಿಹಾಸಿಕ ಸಂದರ್ಭವಾಗಿ ಮಾರ್ಪಟ್ಟಿದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಮೊದಲನೇ ಎರಡ್ ಮೂರು ದಿನ ಒಂದು ಎಲ್ಲ ನಮ್ಮ ಬೋಟ್ಗಳ ಪೂಜೆ ಅನ್ನೋದಾಗಿರ್ಬೋದು, ನಮ್ಮ ಕನ್ಸ್ಟ್ರಕ್ಷನ್ ಓಪನಿಂಗು, ಮತ್ತೆ ಜಲ ಜಲಮಂಡಳಿದೊಂದು ಜಲ ನೀರಾವರಿ ಯೋಜನೆದು ಒಂದು ಏನಂತಾರೆ ಏತ ನೀರಾವರಿ ಬಿಸ್ಕಂ ಬ್ಯಾಚ್ ಅಂತ ಬ್ಯಾರೇಜನ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಅದರ ಓಪನಿಂಗ್ ಆಗಿರ್ಬೋದು. ಮತ್ತೆ ಈ ನಮ್ಮ ರಥೋತ್ಸವ ಅಂತಂತಂದ್ರೆ ಇಲ್ಲಿವರೆಗೂ ನಾವು ಕೂಡ ಎಷ್ಟೋ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀವಿ. ಇಂಥ ವಿಜೃಂಭಣೆಯಿಂದ ಮತ್ತು ಸಂತೋಷದಿಂದ ಆಚರಣೆ ಮಾಡಿರೋದು ಮೊದಲನೇ ಬಾರಿಗೆ. ಮತ್ತೊಂದು ಹೇಳ್ಬೇಕು ಅಂದ್ರೆ ನಾನು ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ಇದು ಒಂದು ಐತಿಹಾಸಿಕ ಸಂಬ ಪ್ರಸಂಗನ ಅಂತ ಹೇಳ್ಬೋದು. ಇಲ್ಲಿವರೆಗೂ ಮುಂದೆ ಹಿಂದೆ ಆಗಿಲ್ಲ, ಇಲ್ಲಿವರೆಗೂ ಅಷ್ಟು ವಿಜೃಂಭಣೆಯಿಂದ ಆಗಿದೆ.
ಒಳ್ಳೆ
ಇನ್ನೊಂದು ಅಪರೂಪದ ಸಂಬಂಧ ಏನು ಹೇಳ್ಬೇಕು ಅಂತಂದ್ರೆ ನಮ್ಮೂರಿನ ಎಲ್ಲಾ ಹೆಣ್ಮಕ್ಳು, ಅಂದ್ರೆ ಈ ಇಲ್ಲಿವರೆಗೂ ಮದುವೆ ಆಗಿ ಹೋಗಿರುವಂತ ಎಲ್ಲಾ ಹೆಣ್ಮಕ್ಳು ತಮ್ಮ ತವ್ರ ಮನೆಗೆ ಬಂದಿದ್ದಾರೆ. ಅಂದ್ರೆ ಈ ಜಾತ್ರಾ ಸಂಬಂಧಕ್ಕೆ ಬಂದಿದ್ದಾರೆ. ಅವ್ರು ಬಂದು ಪೂಜೆ ಮಾಡೋದು ಒಂದು ಸಂದರ್ಭ ಏನಿದೆ ಅಲ್ವಾ, ಅದಕ್ಕೆ ನಾವು ಹೇಳ್ಕೊಳ್ಳೋದಕ್ಕೆ ಆಗದೆ ಇರುವಂತ ವರ್ಡ್ಗಳು ಅವು ನಾವು ವ್ಯಕ್ತಪಡಿಸಿದ್ರು ಅದು ಸಾಧ್ಯ ಅಸಾಧ್ಯ. ಏನಕ್ಕಂತಂದ್ರೆ ಅವರು ಒಂದು ತುಂಬು ಹೃದಯದಿಂದ ಬಂದು ನಮ್ಮ ಊರಿಗೆ ಆರೈಕೆ ಮಾ ಇದು ಹಾರೈಸಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ಜಾತ್ರಾ ಮಹೋತ್ಸವನ ನೀವು ನೋಡ್ರಿ, ಎಲ್ಲಾ ಕಡೆ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಸಂದರ್ಭ ಸಂತೋಷದಿಂದ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇದು ನನ್ನ ಒಂದು ಅನುಭವ ಬಗ್ಗೆ ನಿಮ್ಗೆ ಹಂಚ್ಕೊಂಡಿದ್ದೀನಿ.
ಹಾಂ, ಒಟ್ಟಾರೆಯಾಗಿ ನಿಮ್ಮ ಪ್ರಕಾರ ಸಿದ್ಧಲಿಂಗೇಶ್ವರ ಗುರುಗಳು ನಮ್ಮೆಲ್ಲರಿಗೆ ಭಾವನಾತ್ಮಕ ಎಲ್ಲರನ್ನೂ ಕಲಿಸಿದ್ದಾರೆ.
Hundred percent hundred percent no doubt.
ಸರಿ, ಹಾಂ ಸರಿ, ಧನ್ಯವಾದಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕಾಗಿ.
ಇದರಲ್ಲಿ
ಇದೇ ಥರ ನಮ್ಮೂರಿನ
ಇಲ್ಲ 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 ಇದು ವರ್ಷ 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 ಇದೇ ತರ ಮಾಡಬೇಕು.
ಹಾಂ
ನಮ್ಮ ಎಲ್ಲ ಅಕ್ಕ ತಂಗಿಯವ್ರಿಗೂ ಕೂಡ ಹೇಳೋದೇನಂತಂದ್ರೆ ಎಲ್ಲರೂ ವರ್ಷ ಕೂಡ ಈ ತರ ಬಂದು ತಮ್ಮ ಈ ಸಂದರ್ಭದಲ್ಲಿ ಭಾಗಿಯಾಗ್ಬೇಕು.
ಹಾಂ
ಅವಾಗ ತಾನೇ ನಮಗೂ ಒಂದು ಖುಷಿ ಆಗೋದು.
ಒಳ್ಳೇದು ಒಳ್ಳೇದು
ಈಗ ನೋಡಿ, ಅವ್ರ ಮನೆಗಳಲ್ಲೆಲ್ಲಾನು ಸ್ವೀಟ್ ಮಾಡ್ಕೊಂಡು ದೇವಸ್ಥಾನ ಸ್ವೀಟ್ ಅಲ್ದೇನೆ ತನ್ನ ತಂದೆ ಇದು ತಂದೆ ತಾಯಿದವ್ರಿಗೆಲ್ಲ ಭೇಟಿ ಆಗೋದು, ಅಣ್ಣ ತಮ್ಮಂದಿರಿಗೆಲ್ಲ ಭೇಟಿಯಾಗಿ ಒಂದು ಹಬ್ಬದ ಹಬ್ಬದ ಆಚರಣೆ, ಒಂದು ದೊಡ್ಡ ದೀಪಾವಳಿ ಹಬ್ಬದ ತರ ಸೆಲೆಬ್ರೇಷನ್ ಮಾಡಿದ್ದಾರೆ. ಇದು ಹೇಳಕತ್ತೀನಲ್ಲ, it is unbelievable.
ಒಳ್ಳೇದು ಒಳ್ಳೇದು
ಇದನ್ನ ಇಂಥ ಐತಿಹಾಸಿಕ ಸಂದರ್ಭ ಮುಂದೆ ನಾವು ಹಿಂದೂ ನೋಡಿಲ್ಲ ಯಾವತ್ತುವರೆಗೂ.
ಸರಿ ಸರ್. ಇದೇ ಥರ ಉಳಿದಿರ್ತಕ್ಕಂಥ ಹಬ್ಬಗಳು ಏನು ಮುಳುಗೋಗಿದ್ದಾವೆ ಇಲ್ಲ.
ಇಲ್ಲ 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 ಒಂದು ವಿಷಯ ಹೇಳಕ್ ಇದರಲ್ಲಿ ನಾನು ಇಂಟ್ರೆಸ್ಟ್ ತೋರಿಸ್ತೀನಿ.
ಎಲ್ಲಿ
ಇದೇ ಮರಳುಗಾಡಲ್ಲಿ ನಾವು ಮನ್ಕೊಂಡು ದೊಡ್ಡವರಾಗಿದ್ದೀವಿ. ಸುಮಾರು ಈ ಮೊಹರಂ ಅಂತ ಆಚರಣೆಗಳದೆಲ್ಲ ನೋಡಿದೀವಿ. ಮೊಹರಂಗಳ ಆಚರಣೆಗಳದೆಲ್ಲ ಒಂದೊಂದಾಗಿ ಮುಳುಕೊಂಡು ಬರ್ತಾ ಇತ್ತು. ಈಗ ಹೆಂಗ್ ಎನರ್ಜೆಟಿಕ್ ಆಗಿರುವಂತ ನಮ್ಮ ಯುವ ಪೀಳಿಗೆ ಏನಿದೆ, ನಮ್ಮ ಆ, ಶಿವರೆಡ್ಡಿ ಅವರಾಗಿರ್ಬೋದು, ಇಂಥ ನಮ್ಮ ಎಲ್ಲ ಫ್ರೆಂಡ್ಸ್ಗಳೆಲ್ಲರೂ ಸೇರಿ ಅದಕ್ಕೆ ಹುರಿದುಂಬಿಸಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ರಿಯಲ್ ಆಗಿ ಹೇಳ್ಬೇಕು ಅಂತ ಎರಡು ಮೂರು ವರ್ಷದಿಂದ ಇವರು ತುಂಬಾ ಆಚರಣೆಗಳು ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೋಸ್ಕರ ಕಷ್ಟಪಟ್ಟು ದುಡಿತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ, ಒಂದು ನಾಲ್ಕು ದಿನ ಆಯ್ತು ಅವರು ಡೇ ಅಂಡ್ ನೈಟ್ ಇಲ್ಲೇ ಸ್ಪೆಂಡ್ ಮಾಡಿ ಅದನ್ನ ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತೆಲ್ಲ ಪ್ಲಾನ್ ಮಾಡ್ಕೊಂಡು ಜನಗಳಿಗೆಲ್ಲಾನು ಒಂದು ಒಂದ್ಗೂಡ್ಸ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪೂರ್ವಕ ನಾನು thanks ಹೇಳಕ್ ಇಷ್ಟಪಡ್ತೀನಿ.
ಒಳ್ಳೇದು ಒಳ್ಳೇದು. ನಾವಂತ ಹೇಳ್ತಕ್ಕಂಥ ಅದೇ ಅಂದರೆ ಏನು, ನಮ್ಮ ಹಬ್ಬಗಳೇನು ಮುಳುಗೋಗಿದ್ದಾವೆ, ಮತ್ತು ಇಲ್ಲಿ ಇಡೀ ಸಾರ್ವಜನಿಕರು ಒಟ್ಟುಗೂಡಿ, ಹಿರಿಯರು ಒಟ್ಟುಗೂಡಿ ಮತ್ತೆ ಅದನ್ನು ಪ್ರಾರಂಭಿಸಿ ಪ್ರಾರಂಭಿಸಿ ಇದೇ ಥರ ಹಬ್ಬದ ವಾತಾವರಣ ಸೃಷ್ಟಿ ಮಾಡಲಿ ಅಂತಕ್ಕಂಥ ಭಾವನೆ ನಂದು.
ಹಾ ಹಾ ಇಲ್ಲ ಇಲ್ಲ ಮರುಕಳಿಸ್ತಾ ಇದ್ದಾವೆ.
ಇಷ್ಟೆಲ್ಲ ಈ ವಿಜೃಂಭಣೆ ಆಗ್ಬೇಕಾದ್ರೆ ಪುಟ್ಟಣ್ಣನ ಶ್ರಮ ಭಾಳ ಇದೆ.
ಹೌದೌದೌದು.
ಅದೇ ಎಲ್ಲ ಹಾಂ ಹೌದು, ಹಾಂ
ಅದೇ ಈ ಲೈಟಿಂಗ್ಗಳೆಲ್ಲ ಕಾಣಿಸ್ತಾ ಇದೆಲ್ಲ, ಮಿಂಚಿಂಗ್ ಎಲ್ಲಾನು ಈ ಸೆಲೆಬ್ರೇಷನ್ ಅವ್ರದೇ ಅಂತ ಹೇಳ್ತಾರೆ. ಇದೇನಿಲ್ಲ, ಇದ್ರದ್ದು ಒಂದು ಬ್ಯೂಟಿನೆಸ್ ಅಂತಾರಲ್ಲ, ಆ ಬ್ಯೂಟಿನೆಸ್ ತುಂಬಿರೋರು ಅವರು.
ಖಂಡಿತ ಖಂಡಿತ. ಒಳ್ಳೆಯ ಅಭಿಪ್ರಾಯ, ಒಳ್ಳೆಯದು, ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕಾಗಿ ತಮ್ಮೆಲ್ಲ ತನ್ನ ಧನ್ಯವಾದಗಳು.
Thank you, thank you, thank you. ಬನ್ನಿ ಮುಂದಕ್ಕೆ ಬಾ.
ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆಗೆ ಪತ್ರಕರ್ತರು ಮತ್ತು ಗ್ರಂಥಪಾಲಕರು ನಮ್ಮ ಆತ್ಮೀಯ ಅಣ್ಣವರಿದ್ದಾರೆ. ಅವರು ಎಂಟನೇ ಜಾತ್ರೋತ್ಸವದ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಒಮ್ಮೆ ಕೇಳಿ ವೀಕ್ಷಿಸಿ.
ಆಧ್ಯಾತ್ಮಿಕದಿಂದ ಮನುಕುಲಕ್ಕೆ ಅನುಕೂಲವಾಗುವಂತೆ ಪಸರಿಸಿದ ಶ್ರೀ ಸಿದ್ಧವೀರ ಶಿವಾಚಾರ್ಯರ ಪಾದಾರವಿಂದಗಳಿಗೆ ವಂದಿಸುತ್ತಾ, ಇಂತಹ ಮಹತ್ ಕಾರ್ಯಕ್ಕೆ ಕೈ ಹಾಕಿ ಭಕ್ತಿಯನ್ನು ಪಸರಿಸುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ. ನಮ್ಮ ಊರಿನಲ್ಲಿ ಇಂಥ ಜಾತ್ರೆ ಭಕ್ತಿ ಮಾರ್ಗ ಸದ್ಗುಣಗಳನ್ನು ಅಳವಡಿಸಿಕೊಂಡು ಮುಖ್ಯವಾಹಿನಿಗೆ ಹೋಗುವಂತೆ ತೋರಿಸಿದ ಮಹಾ ಗುರುವಿಗೆ ನಮನಗಳು ನಮನಗಳು. ಇಂತಹ ಜಾತ್ರಾ ಮಹೋತ್ಸವವು ಅನೇಕ ರೀತಿಯಲ್ಲಿ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಬೆಳೆದು ಈ ನಮ್ಮ ಭಾರತ ದೇಶ ಭವ್ಯವಾದ ಭಾರತ ದೇಶ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತೆ ಅಂತ ಹೇಳಿ ನನ್ನ ಎರಡು ಅಭಿಪ್ರಾಯ ಮುಗಿಸುತ್ತೇನೆ.
ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆಗೆ ಊರಿನ ಇನ್ನೊಬ್ಬರು ಮುಖಂಡರು ವೆಂಕಟರೆಡ್ಡಿ ಹಾಸನಪಲ್ಲಿ ಸರ್ ಇದ್ದಾರೆ. ಜಾತ್ರೋತ್ಸವದ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ ಕೇಳಿ ವೀಕ್ಷಿಸಿ ಆನಂದಿಸೋಣ.
ನಮ್ಮ ಬಟಗೇರಾ ಬೀವಿ ಜಾತ್ರೆಯಲ್ಲಿ ಅಚ್ಚು ಅಚ್ಚುಕಟ್ಟಾಗಿ ನೆರವೇರಿಸಿದ್ದೇವೆ ಮತ್ತು ಎಲ್ಲ ಎಲ್ಲ ವರ್ಗದವರು ಬಂದು ಜಾತ್ರವನ್ನು ವೀಕ್ಷಿಸಿದ್ದಾರೆ. ಈ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ನಮ್ಮ ಜೊತೆ ನಾಗೇಶ್ ಹಡಪದ ಸಾರ್ ಇದ್ದಾರೆ. ಸಾರ್, ತಮ್ಮ ಅಭಿಪ್ರಾಯ ಏನಿದೆ ಜಾತ್ರೋತ್ಸವದ ಬಗ್ಗೆ?
ನಮ್ಮ ಬಟಗಿರಬಿ ಗ್ರಾಮದಲ್ಲಿ ಎಲ್ಲರೂ ಬಟಗಿರಿ ಗ್ರಾಮದ ಗ್ರಾಮಸ್ಥರೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಅದಕ್ಕಾಗಿ ಈ ಊರಿನ ಗ್ರಾಮಸ್ಥರೆಲ್ಲರಿಗೂ ನಾವು ನಮ್ಮ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಧನ್ಯವಾದಗಳು. ನಮ್ಮ ಜೊತೆ ಮುತ್ಯಾರಿದ್ದಾರೆ, ನಮ್ಮ ಆತ್ಮೀಯ ಮಿತ್ರ ವೀರಸ್ವಾಮಿಯವರ ತಂದೆ. ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಜಾತ್ರೋತ್ಸವದ ಬಗ್ಗೆ.
ನಮ್ಮೂರಿನ ನಮ್ಮೂರಿನ ಬಡಗಿರಬ್ಬಿ ಜಾತ್ರೆ ಮಹೋತ್ಸವದ ಸಲುವಾಗಿ ಹೇಳ್ಬೇಕಾದ್ರೆ ಸರ್ವ ಧರ್ಮದ ಎಲ್ಲ ಒಗ್ಗಟ್ಟುಗೂಡಿ ಬಲು ವಿಜೃಂಭಣೆಯಿಂದ ನೆರವೇರಿಸಿದ್ದೇವೆ ನಾವು.
ಒಳ್ಳೆಯದು ಒಳ್ಳೆಯದು. ಎಲ್ಲ ಪುಟಾಣಿಗಳು ಜಾತ್ರೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಜಾತ್ರೆ ಹೆಂಗ್ ಅನ್ಸಿತ್ತಮ್ಮ?
ಚಲೋ ಆಗಿದೆ, ಚಂದ ಆಗಿದೆ ಅಂತ.
ಹೇಳ ಶ್ರಾವಣಿ, ಚಲೋ ಹೇಳು.
ಸರಿಯಾಗಿ ನಮ್ಮೂರಿನ ಜಾತ್ರೆ ಅಚ್ಚುಕಟ್ಟಾಗಿದೆ ಅಂತ
ನಮ್ಮೂರಿನ ಜಾತ್ರೆ ಅಚ್ಚುಕಟ್ಟಾಗಿ ಆಗಿದೆ, ನೆರವೇರಿಸಿದೆ.
ನೆರವೇರಿಸಿದೆ. ನಾವೆಲ್ಲರೂ ಎಲ್ಲರಿಗೆ ಧನ್ಯವಾದಗಳು ಹೇಳುತ್ತೇವೆ.
ನಾವೆಲ್ಲರೂ ಎಲ್ಲರಿಗೆ ಧನ್ಯವಾದಗಳು ಹೇಳುತ್ತೇವೆ.
ಹ್ಞೂ.
ಅಂತ ಹೇಳ್ತಾರ
ನನ್ನ ಆತ್ಮೀಯ ಮಿತ್ರ ವೀರಸ್ವಾಮಿಯವರು ನಮ್ಮ ಜೊತೆ ಇದ್ದಾರೆ, ಆಹಾರ ಬಡಿಸ್ತಾ ಇದ್ದಾರೆ.
ವೀರಸ್ವಾಮಿ.
ಸ್ವಾಮಿಗಳೇ, ಜಾತ್ರೆ ಬಗ್ಗೆ ಅಭಿಪ್ರಾಯ ಹೇಳಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಬಟಗೇರ ಬಿ ಕ್ಷೇತ್ರದಿಂದ ಒಂದು ಅದ್ಧೂರಿಯಾಗಿ ಈ ವರ್ಷ ಕೂಡ ಎಂಟನೇ ವರ್ಷ ಸತತವಾಗಿ ಆಚರಣೆ ಆಗುತ್ತಿದೆ. ಈ ಸಲ ಇದಾದರೂ ಮತ್ತೆ ನೆಕ್ಸ್ಟ್ ಸರಿ ತಪ್ಪದೇ ಈ ಜಾತ್ರೆಗೆ ಆಗಮಿಸಬೇಕೆಂದು ತಮ್ಮೆಲ್ಲರಲ್ಲಿ ಮನವಿಯನ್ನು ಕೋರ್ತೇವೆ. ಇದರಿಂದ ಬಟಗೇರ ಬಿ ಕ್ಷೇತ್ರದ ಎಲ್ಲ ಜನರು ಕೆ ಮತ್ತು ಎಲ್ಲರೂ ಇದರಲ್ಲಿ ಒಳ್ಳೆಯ ಪಾರ್ಟಿಸಿಪೇಟ್ ಮಾಡಿ ಈ ಜಾತ್ರೆಯನ್ನು ಅದ್ಧೂರಿಯಾಗಿ ಚೆನ್ನಾಗಿ ನೆರವೇರಿಸಿಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಆತ್ಮೀಯ ವೀಕ್ಷಕರೇ, ನಮ್ಮ ಜೊತೆಗೆ ಅತ್ಯಂತ ರುಚಿಕರ ಅಡುಗೆ ಮಾಡ್ತಕ್ಕಂಥ ನಮ್ಮ ಅಣ್ಣ ಸಿದ್ದು ಬುಕ್ಕಣ್ಣವರಿದ್ದಾರೆ. ಅಣ್ಣವರೇ, ಬಂದಿರತಕ್ಕಂಥ ಸದ್ಭಕ್ತರಿಗೆ ಏನೇನು ಊಟವನ್ನು ಉಣಬಡಿಸಿದ್ರಿ?
ಹುಗ್ಗಿ, ಗೋಧಿ ಹುಗ್ಗಿ, ಅನ್ನ, ಸಾಂಬಾರು ಮತ್ತು ಬಜ್ಜಿ. ಸ್ಪೆಷಲಾಗಿ ನಮ್ಮ ಜಾತ್ರೆ ಬಜ್ಜಿ ಇಟ್ಟಿದ್ದೆವು. ಎಲ್ಲ ಸದ್ಭಕ್ತರ ಇಚ್ಛೆ ಮೇರೆಗೆ, ಎಲ್ಲರ ಸಹಕಾರದೊಂದಿಗೆ ಏನದಲ್ಲ ನಮ್ಮೂರಿನ ಜಾತ್ರೆ ಮಾಡೋದಕ್ಕೆ ಯಶಸ್ವಿ ಮಾಡಿಕೊಟ್ರ. ಅವರೆಲ್ಲ ಸಹಕಾರ ಮಾಡಿದಾಗ ನಾವೆಲ್ಲ ಇವು ಮಾಡೋಕೆ ಅನುಕೂಲ ಆಯ್ತು.
ನಿಮ್ಮ ನಿಮ್ಮ ಪ್ರಕಾರ ಈ ವರ್ಷ ಜಾತ್ರೆ ಹೆಂಗೆ ಅನ್ಸಿತ್ತಣ್ಣ?
ಈ ವರ್ಷ ನಮ್ಮದು ಜಾತ್ರೆ ಯಾವ ವರ್ಷನೂ ಆಗಿಲ್ಲ ಅಂತ ನನ್ನದೊಂದು ಭಾವನೆ.
ಯಾಕೆ ಅಣ್ಣ?
ಎಲ್ಲ ಇವ ಈ ವರ್ಷದ್ದು ವಿಶೇಷ ಅಂದರೆ ನಮ್ಮ ಊರಿನ ಅಗಸಿ ಓಪ್ನಿಂಗು, ಕೋಟಿಗಲ್ ಪೂಜೆ. ಅದರ ವಿಶೇಷವಾಗಿ ನೈಂಟಿ ನೈನ್ ಪರ್ಸೆಂಟು ನಮ್ಮ ಹೆಣ್ಮಕ್ಳು ಎಲ್ಲರೂ ತಮ್ಮ ತಮ್ಮ ಊ ತವ್ರ ಮನೆಗೆ ಬಂದಿರ್ತಾರೆ. ಹಂಗಾಗಿ ನಮ್ದು ಈ ವರ್ಷ ಪಬ್ಲಿಕ್ನು ಫುಲ್ ಇತ್ತು. ಹಂಗಾಗಿ ನಮಗೆ ವಿಶೇಷ ಅನ್ಸುತ್ತೆ.
ವೀಕ್ಷಕರೇ, ನಮ್ಮ ಜೊತೆಗೆ ಇನ್ನೂರು ಊರಿನ ಗಣ್ಯರು ಮಹಾದೇವಪ್ಪ ಕಲ್ಶೆಟ್ಟಿ ಸರ್ ಇದ್ದಾರೆ. ಜಾತ್ರೋತ್ಸವ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲರಿಗೂ ಈ ಜಾತ್ರದ ಹಾರ್ದಿಕ ಶುಭಾಶಯಗಳನ್ನು ಬಯಸುತ್ತಾ, ಇಲ್ಲಿವರೆಗೆ ನಾವು ಎಂಟು ಎಂಟನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮ ಬಟಗೇರಾ ಬಿ ಗ್ರಾಮದಲ್ಲಿ ಹಾಗೂ ಮತ್ತು ದೊಡ್ಡಬಟ್ಟಿಗೆರ, ಸಣ್ಣಬಟ್ಟಿಗೆರ ಗ್ರಾಮ ಎಲ್ಲ ಹಿರಿಯರು ಕೂಡಿ ಆಚರಿಸ್ತೀವಿ. ನಮ್ಮ ಹಿರಿಯರು ಒಂದು ಹತ್ತು ವರ್ಷ ಎಂಟು ವರ್ಷಗಳಿಂದ ಹಾಕಿಕೊಟ್ಟ ಒಂದು ಪದ್ಧತಿಯಂತೆ ನಮ್ಮ ಗುರುಗಳ ಅನುಗ್ರಹದಿಂದ ಈ ಒಂದು ಬಟಗೇರಾ ಗ್ರಾಮದಲ್ಲಿ ನಾವು ಜಾತ್ರಾ ಮಹೋತ್ಸವ ಆಚರಿಸುತ್ತೇವೆ. ಪ್ರತಿ ವರ್ಷ ವರ್ಷ ಪ್ರತಿ ವರ್ಷದಂತೆ ಲಕ್ಷಾನುಗಟ್ಟಲೆ ಜನರು ಬಂದು ಈ ದರ್ಶನ ಪಡೆದು ಇಲ್ಲಿಂದ ನಮ್ಮ ಪಾವ ತಮ್ಮ ಇದಕ್ಕಾಗಿ ಪಾವನ ಆಗ್ತಾರೆ ಅಂತ ಹೇಳಿ ನಾನು ಇಲ್ಲಿ.
ನಮ್ಮ ಜೊತೆಗೆ ಹಿರಿಯರು ಈರಣ್ಣ ಬೊಗ್ಗಣಿ ಸಹ ಇದ್ದಾರೆ. ಜಾತ್ರೆ ಬಗ್ಗೆ,
ಜಾತ್ರೆ ಬಗ್ಗೆ ಚಲೋ ಆಗ್ಯದ.
ಜಾತ್ರೆ ನಿಮಗೆ ಹೆಂಗನ್ಸಿತ್ತು,
ಚಲೋ ಆಗಿದೆ.
ಅಭಿಪ್ರಾಯವನ್ನು ಹೇಳಿ.
ಚಲೋ ಅನಿಸಿತು, ಜಾತ್ರೆ ಚಲೋ ಆಯಿತು. ನಿಮ್ಮೆಲ್ಲ ಆಸ್ವಾದನಿಂದ ಎಲ್ಲರೂ ಬಡ್ದಾಡೋ ಕೆಲಸ ಮಾಡಿದ್ವಿ, ಎಲ್ಲ ಚಲೋ ಆಗ್ಯದ.
ಬೋಟ್ಕಲ್ಲಿಂದ ಹೇಳ ಹಂಗೆ. ಬೋಟ್ಕಲ್ ಹೆಣ್ಮಕ್ಳು ಬಂದಿದ್ರು.
ಅದು ಮತ್ತು ಹೆಣ್ಮಕ್ಳು ಸಾಕ ದೊಡ್ಡ ಜನ ಎಲ್ಲ ಹಳ್ಳಿ ಹಳ್ಳಿಗೆ ಮನೆ ಹೆಣ್ಮಕ್ಳು ಮಂದಿ ಬಂದು ಚಲೋ ಆಯಿತು.
ಪ್ರತಿ ಪ್ರತಿ ವರ್ಷ ಹಿಂಗೆ ಹೆಣ್ಮಕ್ಳು ಬರಲಿ, ಹಿಂಗೆ ಹೆಣ್ಮಕ್ಳು ಬರಲಿ.
ಪ್ರತಿ ವರ್ಷ ಪ್ರತಿ ವರ್ಷ ಹಿಂಗೆ ಹೆಣ್ಮಕ್ಳು ಬ ಬಂದು ಮನುಷ್ಯ ಅಟ್ಟಿನ ಟೆಸ್ಟಿಂಗ್ ಕೊಟ್ಟು.
ಯಾಕಂದರೆ ನಮ್ಮ ಜೊತೆಗೆ ಶ್ರೀದೇವಿ ಸಿದ್ಧಲಿಂಗಯ್ಯ ಪುರಾಣಿಕ್ ದಂಪತಿಗಳು ನಮ್ಮ ಜೊತೆ ಇದ್ದಾರೆ. ಎಂಟನೇ ಜಾತ್ರೋತ್ಸವದ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಮ್ಮರೇ, ಜಾತ್ರೋತ್ಸವ ಹೆಂಗನ್ಸಿತ್ತು ನಿಮಗೆ, ಅದ್ರ ಬಗ್ಗೆ ಅಭಿಪ್ರಾಯ ಹೇಳಿ.
ಇಲ್ಲ, ಅದು ಬೋಟ್ಕಲ್ ಹೇಳ್ರಿ ಹಂಗೆ.
ವಾ ಕಳೆದ ವರ್ಷಕ್ಕಿಂತ ಈ ವರ್ಷ ತಮಗೆ ಯಾವ ಥರ ಅನಿಸಿತು ಜಾತ್ರೆ?
ಬೋಟ್ಕಲ್ದೆಲ್ಲ ಹೆಣ್ಮಕ್ಳು ಬಂದ್ರಲ್ರಿ.
ಜಾಸ್ತಿ ಬಿಡಗಲ್ಲ.
ಸಿದ್ದಲ ಸಿದ್ಧಲಿಂಗ ಪುರಾಣಿಕ್ ಸರ್ ಅವರು ಮಾತಾಡ್ತಾ ಇದ್ದಾರೆ. ಡೋಳೆ, ಜಾತ್ರೆ ಬಗ್ಗೆ ನೀವು ಅಭಿಪ್ರಾಯ ಹೇಳಿ.
ಇಲ್ಲ, ನಮ್ಮ ಹೆಸರು ಸಿದ್ಧಲಿಂಗಯ್ಯ ಅಂತೇಳಿ. ಧನ್ಯವಾದಗಳು. ಈ ಬಟಗೇರ ಗ್ರಾಮದ ಸಿದ್ಧಲಿಂಗೇಶ್ವರ ದೇವಾಲಯ ಬಗ್ಗೆದಾಗಿ ಹೇಳ್ಬೇಕಾದ್ರೆ ಭಾಳ ಪುರಾತನವಾದಂಥ ದೇವಾಲಯ ಇದು, ಭಾಳ ಹಳೆಯ ದೇವಾಲಯ ಇದು. ಮತ್ತು ಇಲ್ಲಿ ಒಂದು ಒಂದು ವಿಶಿಷ್ಟವಾದದ್ದು ಏನಂದರೆ ಲಿಂಗದ ಗುಡಿ, ಆಲದ ಜಡಿ, ಹಳ್ಳದ ದಡಿ ಅಂತೇಳಿ ಮೂರು ಒಂದು ಏನದ ಕಲ್ತಂಥ ಒಂದು ಲಿಂಗದ್ದು ಭಾಳ ಪ್ರಸಿದ್ಧವಾದಂಥ ಇದು. ಸುತ್ತ ಗ್ರಾಮದಲ್ಲಿ ಎಲ್ಲಿಯೂ ಸಿಗ ನೋಡಲಾರ್ದಂಥ ಒಂದು ಇದು ದೇವಾಲಯ ಎಲ್ಲಿಯೂ ಕಾಣಿಸ್ಲಾಕ ಸಿಗ್ಲಾಕಿಲ್ಲ. ಮತ್ತು ಇನ್ನೊಂದು ಏನದಂದರೆ ಲಿಂಗದ ಒಂದು ವಿಶೇಷ ಅದ. ಒಂದು ಲಿಂಗದಾಗ ತೆಳಗೆ ಹನ್ನೆರಡು ಜ್ಯೋತಿರ್ಲಿಂಗಗಳು ಬರ್ತವೆ. ಇಲ್ಲಿ ಒಂದು ಲಿಂಗಕ್ಕೆ ಅಭಿಷೇಕ ಮಾಡಿದ್ರೆ ಹನ್ನೆರಡು ಜ್ಯೋತಿರ್ಲಿಂಗಕ್ಕೂ ಅಭಿಷೇಕ ಆಗ್ತಕ್ಕಂಥ ಒಂದು ವಿಶೇಷವಾದಂಥ ಒಂದು ಲಿಂಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ತಾವು ಯಾರಾದರೂ ಬಂದು ಏನಾದ್ರು ನೋಡಿ ನೋಡ್ಬೋದು. ಇಲ್ಲಿ ಭಾಳ ಒಳ್ಳೆಯ ಒಂದು ಪ್ಲೇಸ್ ಇದು. ಮತ್ತು ಇಲ್ಲಿ ಎಲ್ಲ ಮಹಿಳಾ ಗ್ರಾಮರು ಅಂದರೆ ಊರಿನ ಗ್ರಾಮಸ್ಥರು ಅಗಸಿ ಬಡಗಾಲ ಆಗಿರ್ಬೋದು ಅಥವಾ ಸ್ಥಾಪನೆ ಮಾಡಿ ಭಾಳ ವಿಜೃಂಭಣೆಯಿಂದ ಎಲ್ಲ ಹೆಣ್ಣು ಮಕ್ಕಳು ಗ್ರಾಮಸ್ಥರು ಬಂದು ಬಟಗೇರ ಕೆ ಆಗಿರ್ಬೋದು, ಬಟಗೇರ ಬಿ ಆಗಿರ್ಬೋದು, ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮಾಧವರ, ಕಾಚವಾರ, ಸಿಂಧನಮಗು ಗೇಟ್ ಅಂತೇಳಿ ಸುತ್ತಮುತ್ತಲಿನ ಒಂದು ಎಂಟತ್ತು ಗ್ರಾಮಗಳು ಬರ್ತವೆ. ಇಲ್ಲಿ ಎಲ್ಲ ಗ್ರಾಮಸ್ಥರು ಬಂದು ನಮ್ಮಲ್ಲಿ ಏನದ ದೊಡ್ಡ ವಿಜೃಂಭಣೆಯಿಂದ ಜಾತ್ರೆ ಆಗ್ತದೆ. ಪ್ರತಿ ವರ್ಷ ವರ್ಷ ಇನ್ನಿಷ್ಟು ಏನದ ಜಾಸ್ತಿ ಪ್ರಮಾಣದಾಗೆ ಜಾ ಜನ ಸೇರ್ತದ. ಒಳ್ಳೆಯ ಜಾತ್ರೆ ಇದು. ಹಾಗಲ್ಲದೆ ನಮ್ಮಲ್ಲಿ ಏನದ ಸಿದ್ಧವೀರ ಶಿವಾಚಾರ್ಯರು ಅಂತೇಳಿ ಒಬ್ಬ ದೊಡ್ಡ ಶಕ್ತಿವಂತ ಪೀಠಾಧಿಪತಿ ಗುರುಗಳಿದ್ದಾರೆ ನಮ್ಮಲ್ಲಿ. ಆ ಪ್ರತಿ ವರ್ಷ ಅವರು ಏನದ ಜಾತ್ರೆ ವಿಜೃಂಭಣೆಯಿಂದ ಸಾಂಗೋಪಾಂಗವಾಗಿ ಸಮ್ ಇದು ಮಾಡ್ಕೊಂಡು ಹೋಗ್ತಿರ್ತಾರೆ ಅವರು. ಅಷ್ಟೇ ನಮ್ಮ ಇದ್ರ ಬಗ್ಗೆ.
ಈ ವರ್ಷ ವಿಶೇಷ ವಿಶೇಷವಾಗಿ ಬಹುಸಂಖ್ಯಾತರ ಸಾರ್ವಜನಿಕರು ಭಾಗವಹಿಸಿದರು. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇಲ್ಲ, ಈ ವರ್ಷ ವಿಶೇಷ ಏನಂತಂದರೆ ಒಂದು ಅಗಸಿದು ಹೊಸ್ದಾಗಿ ಏನದ ನಿರ್ಮಾಣ ಮಾಡ್ಯಾರ ಅಗಸಿಗೆ. ಅದು ಒಂದು ಬಡಗಾಲ ಅಂತ ಒಂದು ಸ್ಥಾಪನೆ ಮಾಡ್ಯಾರ. ಆ ಬಡಗಾಲ ಸ್ಥಾಪನೆ ಮಾಡ್ಬೇಕಾದ್ರೆ ಗ್ರಾಮದ ಊರ ಹೆಣ್ಮಕ್ಳು ಯಾರೇ ಇರ್ಬೋದು, ಎಷ್ಟು ಹಳೆಯ ಜನ ಆದ್ರೂ ಪರವಾಗಿಲ್ಲ, ಅವರು ಗ್ರಾಮಕ್ಕೆ ಬಂದು ಆಗಮಿಸಿ ಎಲ್ಲವರು ಅವ್ರು ಏನದ ಅದು ತಂಬಿಗೆಗಳು ತಾಮ್ರ ತಂಬಿಗೆ ತಂದು ಎಲ್ಲರೂ ಏನದ ಆ ಒಂದು ಬಡಗಲಿಗೆ ಅಭಿಷೇಕ ಮಾಡಿ ನೀರು ಏನದ ನೀಡಿ ಎಲ್ಲ ಒಂದು ಗ್ರಾಮಸ್ಥರು ಭಾಳ ವಿಜೃಂಭಣೆಯಿಂದ ಸಂತೋಷದಿಂದ ಖುಷಿಯಿಂದ ಈ ಒಂದು ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಏನದ ಮಾಡ್ಕೊಂಡು ಹೋಗ್ಯಾರ. ಅದು ನಮ್ಗೆ ಭಾಳ ಖುಷಿ ಅನ್ನಿಸ್ತದೆ ಅದ್ರ ಬಗ್ಗೆದಾಗ.
ಬೋಟ್ಗಳ ವಿಶೇಷತೆ ಏನ್ರಿ? ಯಾಕೆ ಅದು ಬೋಟ್ಗಳನ್ನು ಕೂಡಿಸ್ತಾರೆ? ಸಂಪ್ರದಾಯ ಏನಿದು?
ಇಲ್ಲ, ಅಗಸಿ ಅಂದಮೇಲೆ ಅದು ಬೋಟ್ಕಲ್ಲದು ಒಂದು ಒಂದು ವಿಶೇಷ ಅದು ಇರ್ಬೋದು. ಅದು ಸಂಪ್ರದಾಯ, ಅದ್ರದ್ದು ಒಂದು ವೈಶಿಷ್ಟ್ಯತೆ, ಅದ್ರದ್ದೇ ಆದಂಥ ಒಂದು ಒಂದು ವಿಶಿಷ್ಟತೆ ಏನಾನ ಇರ್ಬೋದು. ಅದ್ರ ಬಗ್ಗೆದಾಗ ನನಗೇನು ಅಷ್ಟೇನು ಇದು ಇಲ್ಲ, ಐಡಿಯಾ ಇಲ್ಲ. ಅದ್ರ ಅದ್ರ ಬಗ್ಗೆದಾಗ ಹಿರಿಯರಿಗೆ ಕೇಳಿದ್ರೆ ಗೊತ್ತಾಗ್ತದೆ, ಹಂಗೇನಿಲ್ಲ.
ಧನ್ಯವಾದಗಳು. ನಮ್ಮ ಊರಿನ ಗಣ್ಯರು ಶಂಕರ್ ಸಾಬ್ರು ಇದ್ದಾರೆ. ಜಾತ್ರೆ ನಿಮ್ಗೆ ಹೆಂಗೆ ಅನ್ಸಿದೆ ಸರ್?
ಮಸ್ತ್ ಭಾರಿ.
ಹಾಂ, ಪ್ರತಿ ವರ್ಷದಂತೆ ಈ ವರ್ಷ ವಿಜೃಂಭಣೆಯಿಂದ ಜಾತ್ರೆ ಆಯಿತು, ಭಾಳ ಸಂತೋಷ.
ಹೌದು ಹೌದು, ಭಾಳ ಸಂತೋಷ ಆಯ್ತು.
ಹಾಂ ಹಾಂ, ಭಾಳ ಚೆನ್ನಾಗಿ ಅನಿಸಿದೆ.
ಹೌದು,
ಲೇಟಾದ ಪರವಾಗಿಲ್ಲ, ಭಾಳ ಚೆನ್ನಾಗಿ ಆಯಿತು.
ಮಸ್ತ್ ಮಸ್ತ್ ಆಯ್ತು.
ಇದೇ ಥರ ವರ್ಷ ವರ್ಷ ನಮ್ಮ ಊರಿನ ಎಲ್ಲ ಸಾಂಸ್ಕೃತಿಕ ಹಬ್ಬಗಳು ನಡೀಲಿ ಅಂತಕ್ಕಂಥ ಸಿದ್ಧಲಿಂಗೇಶ್ವರಲ್ಲಿ ಬೇಡಿಕೊಳ್ಳುವೆ. ಹಾಂ
ಸಿದ್ಧಲಿಂಗೇಶ್ವರ ಮೊದಲು ನಮ್ಮ ಮನೆಯಲ್ಲಿ ಬಂದು ಆ, ಗಾಣವನ್ನು ಹೊಡೆದು ಮತ್ತು ಒಂದು ಐದಾರು ಪವಾಡ ತೋರಿಸಿ ಹೋಗಿದ್ದಾನೆ.
ಹಾಂ ಹಾಂ,
ಅದಲ್ಲದೆ ಇಂದಿಗೂ ಪ್ರಸಿದ್ಧವಿದೆ.
ಆ ಪವಾಡಗಳು ಸಾರ್ವಜನಿಕರಿಗೆ ಗೊತ್ತಾಗಲಿ ಒಂದ್ಸಲ.
ಒಂದ್ಸಲ ನಾ ಅದ್ರ ಬುಕ್ ಬರ್ತೀನಿ ನಾನು.
ಒಳ್ಳೆಯದು
ಹಾಂ, ಅದ್ರ ಬುಕ್ ಬರೆದು ನೆಕ್ಸ್ಟ್ ಇಯರ್ ನಾವು ಬುಕ್ಕೇ ಮಾಡ್ಕೊಂಡು ಮಾಡಿದ್ವಿ.
ಒಳ್ಳೇದು ಒಳ್ಳೇದು ಸರ್,
ಅದ್ರ ಬಗ್ಗೆ ನಾವು ಎಲ್ಲ ಸಾರ್ವಜನಿಕರು ಚರ್ಚೆ ಮಾಡಿ ಬರ್ತೇವೆ.
ಒಳ್ಳೇದು ಒಳ್ಳೇದು.
ಓಕೆ, ಧನ್ಯವಾದಗಳು.
ಹಾಂ, ಧನ್ಯವಾದಗಳು.